ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು ಪೂರ್ಣಿಮಾ.
ಶಿಡ್ಲಘಟ್ಟ ತಾಲೂಕಿನಲ್ಲಿ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯ ಇನ್ನೂ ಎರಡು ದಿನಗಳ ಕಾಲ ಮುಂದುವರಿಯಲಿದ್ದು, ಗಣತಿದಾರರು ಮನೆಗೆ ಬಂದಾಗ ಅಗತ್ಯ ಮಾಹಿತಿಯನ್ನು ನೀಡಿ ಸಹಕರಿಸುವಂತೆ ತಹಸೀಲ್ದಾರ್ ಎಸ್ ಗಗನ ಸಿಂಧೂರವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ನಗರದಲ್ಲಿನ ಸಿದ್ಧಾರ್ಥನಗರ ಪ್ರದೇಶಕ್ಕೆ ಭೇಟಿ ನೀಡಿ ಸಮೀಕ್ಷೆ ಕಾರ್ಯವನ್ನು ಪರಿಶೀಲಿಸಿದ ತಹಸೀಲ್ದಾರ್ ಗಗನ ಸಿಂಧೂರವರು, ರಜೆ ದಿನವಾಗಿದ್ದರೂ ಸಮೀಕ್ಷೆ ಕಾರ್ಯ ನಿಲ್ಲದೆ ನಡೆದಿದ್ದು, ಸೋಮವಾರ ಮತ್ತು ಮಂಗಳವಾರವೂ ಸಮೀಕ್ಷೆ ಮುಂದುವರಿಯಲಿದೆ. ಗಣತಿದಾರರು ಮನೆಗೆ ಬಂದಾಗ ಕೇಳುವ ಪ್ರಶ್ನೆಗಳಿಗೆ ಸತ್ಯವಾದ ಉತ್ತರ ನೀಡಬೇಕು. ಆದರೆ ಕೆಲವು ಕಲಂಗಳಿಗೆ ಉತ್ತರ ನೀಡದಿದ್ದರೂ ಅದು ಕಡ್ಡಾಯವಲ್ಲ ಎಂದು ಸ್ಪಷ್ಟಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಲವು ತಾಂತ್ರಿಕ ಕಾರಣಗಳಿಂದ ಸಮೀಕ್ಷೆ ನಿರೀಕ್ಷಿತ ವೇಗದಲ್ಲಿ ನಡೆಯದಿದ್ದರೂ ಈಗಾಗಲೇ ಶೇಕಡ ಎಪ್ಪತ್ತಾರರಷ್ಟು ಪ್ರಗತಿ ಸಾಧಿಸಲಾಗಿದೆ. ಮುಂದಿನ ಎರಡು ದಿನಗಳಲ್ಲಿ ಉಳಿದ ಮನೆಗಳಿಗೆ ಸಮೀಕ್ಷೆ ಪೂರ್ಣಗೊಳ್ಳಲಿದೆ ಎಂದರು. ಅವರು ಮುಂದುವರೆದು, ಗಣತಿದಾರರ ಮನೆಗಳಿಗೆ ತೆರಳಿದಾಗ ನೆಟ್ವರ್ಕ್ ಸಮಸ್ಯೆ, ಆಧಾರ್ ಕಾರ್ಡ್ ಸೇರಿದಂತೆ ದಾಖಲೆಗಳ ಲಭ್ಯತೆ ಕೊರತೆ, ಒಟಿಪಿ ಪಡೆಯುವ ತಡ ಇತ್ಯಾದಿ ತಾಂತ್ರಿಕ ಅಡಚಣೆಗಳು ಎದುರಾಗುತ್ತಿವೆ. ಆದರೆ ಈಗ ಅವು ಬಹುಮಟ್ಟಿಗೆ ನಿವಾರಣೆಯಾಗಿವೆ ಎಂದು ವಿವರಿಸಿದರು. ತಹಸೀಲ್ದಾರ್ ಗಗನ ಸಿಂಧೂರವರು ಜನರಲ್ಲಿ ಜಾಗೃತಿ ಮೂಡಿಸುತ್ತಾ, ಯಾವುದೇ ಮನೆಗೆ ಗಣತಿಗಾರರು ಭೇಟಿ ನೀಡದಿದ್ದರೆ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಐದು ಎಂಟು ಎರಡು ಐದು ಆರು ಏಳು ಆರು ನಾಲ್ಕುಗೆ ಕರೆ ಮಾಡಿ ಮಾಹಿತಿ ನೀಡಬಹುದು. ಸಂಬಂಧಿತ ಗಣತಿದಾರರನ್ನು ತಕ್ಷಣ ಕಳುಹಿಸಿಕೊಡಲಾಗುತ್ತದೆ ಎಂದರು. ಅವರು ಸಮೀಕ್ಷೆಯ ಶೇಕಡ ನೂರರಷ್ಟು ಗುರಿ ತಲುಪುವ ನಿಟ್ಟಿನಲ್ಲಿ ನೋಡಲ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ರಜೆ ದಿನವಾದರೂ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಸಿಎಂ ಅಧಿಕಾರಿಗಳು ವಿಜಯ್ ಕುಮಾರ್, ನವೀನ್ ಕುಮಾರ್, ಮೇಲ್ವಿಚಾರಕರು ದೇವರಾಜ್, ವೆಂಕಟೇಶ್, ಗೋಕುಲ್ ಹಾಗೂ ಗಣತಿದಾರರಾದ ನಳಿನಾ ಹಾಜರಿದ್ದರು. ವರದಿ ಲೋಕೇಶ್, ಸಮಯ ಸುದ್ದಿ, ಶಿಡ್ಲಘಟ್ಟ.
ತಾಲೂಕಲ್ಲಿ ಅಂದಾಜು fifty five thousand households ಇದೆ. ಅದರಲ್ಲಿ ನಾವು ಒಂದು ಅಂದಾಜು forty percent forty thousand households ಮನೆಗಳದ್ದು survey ಮುಗಿಸಿದ್ದೀವಿ. ಎಪ್ಪತ್ತು ಪರ್ಸೆಂಟ್ ಶೇಕಡ ನಮ್ಮದು ಸರ್ವೆ ಆಗಿದೆ ನಮ್ಮಲ್ಲಿ. ಇನ್ನು ಕೆಲವುದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸಿಂದ ಮನೆ ಸಿಗ್ತಿಲ್ಲ, ಇಲ್ಲ ಮಾಹಿತಿ ಅವ್ರು ಸರಿಯಾಗಿ ಕೊಡ್ದಿರೋ ಕಾರಣಗಳಿಂದ ಇನ್ನೂ ಸ್ವಲ್ಪ ಹಲವಾರು ಮನೆಗಳು ಸೆನ್ಸಸ್ ಆಗಿಲ್ಲ, ಸರ್ವೆ ಯಾವುದು ಕಾರ್ಯ ಆಗಿಲ್ಲ. ನಾವೀಗ ಶಿಡ್ಲಘಟ್ಟ ತಾಲೂಕಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ, ಜಾಗೃತಿನೇ ಮೂಡಿಸ್ಬಿಟ್ಟು ಯಾರ್ಯಾರ ಮನೆ ಸರ್ವೆ ಆಗಿಲ್ಲ, ಪಬ್ಲಿಕ್ಕೇ ಯಾರಿದ್ದಾರೆ, ನಮ್ಮದು ಒಂದು ಹೆಲ್ಪ್ಲೈನ್ ನಂಬರ್ ಇದೆ. ಅದನ್ನೆಲ್ಲ ಗ್ರೂಪ್ಸಲ್ಲಿ ಶೇರ್ ಮಾಡಿದ್ದೀವಿ, ನಂಬರ್ ಶೇರ್ ಮಾಡ್ತೀವಿ ನಾವು. ಆ ಹೆಲ್ಪ್ಲೈನ್ ಸಂಖ್ಯೆಗೆ ನೀವು ಕಾಲ್ ಮಾಡಿನೂ ತಿಳಿಸ್ಬೋದು. ಯಾವ್ಯಾವ ಮನೆಗಳಿಗೆ ಸರ್ವೆ ಎನ್ಯೂಮರೇಟರ್ಸ್ ಯಾರು ಬಂದಿಲ್ಲ ಅಂತ ತಿಳಿಸಿದ್ರೆ ನೀವು ಆ ಮನೆಗಳಿಗೆ ಬಂದು ನಾವು ಕವರೇಜ್ ಮಾಡಿಬಿಟ್ಟು ಮ್ಯಾಕ್ಸಿಮಮ್ ಗೋಲ್ ಏನಿದೆ ಅಂದ್ರೆ ಎಲ್ಲ ಮನೆನೂ ಸರ್ವೆ ಆಗಬೇಕು, ಎಲ್ಲಾರ್ದು ಮಾಹಿತಿ ನಮಗೆ ಬೇಕಿದೆ ಅಂತ ನಾವು ಇದು ಮಾಡ್ತಿರೋದು ಸರ್ವೆ ಕಾರ್ಯ. ನೀವು ಇಷ್ಟಪಟ್ಟು ನಿಮ್ದು ಮಾಹಿತಿ ಏನಿದೆ ಕೊಡಬೇಕು, ಫೋರ್ಸ್ ಮಾಡಿ ಯಾರಿಗೂ ಮಾಹಿತಿ ನಾವು ಕೇಳ್ತಿಲ್ಲ. ಬಟ್ ಯಾರ್ಯಾರಿಗೆ ರೀಚ್ ಆಗಿಲ್ಲ, ಕೆಲವರು ಇವತ್ತು ನಮ್ಮ ತಾಲೂಕು ಆಫೀಸ್ಗೆನೆ ತುಂಬಾ ಜನ ಫೋನ್ ಮಾಡಿ, ನನ್ನ ಫೋನ್ಗೆನೆ ತುಂಬಾ ಜನ ಫೋನ್ ಮಾಡಿ, ಮೇಡಮ್ ನಮ್ಮ ಮನೆಗೆ ಸರ್ವೆ ಆಗಿಲ್ಲ ಮೇಡಮ್, ನಮ್ಮ ಎನ್ಯುಮರೇಟರ್ ಬಂದಿಲ್ಲ ಅಂತ ತಿಳಿಸಿದ್ರು. ಒಂದೊಂದ್ಸಲ ಅದು ಟೆಕ್ನಿಕಲ್ ನಮ್ಮ ಮನೆ ಮನೆ U H I D meter I D ಅಂತ ಒಂದಿರುತ್ತೆ, ಯು ಎಚ್ ಐ ಡಿ ಅಂತ ಒಂದಿರುತ್ತೆ, ಆರ್ ಆರ್ ನಂಬರ್ ಅಂತ ಇರುತ್ತೆ. ಕೆಲವು ನಂಬರ್ಸ್ ಅಲ್ಲಿ ಅದು ಟ್ಯಾಗ್ ಆಗಿರಲ್ಲ. ಸೊ ಆ ಥರ ಮನೆದು ಬಿಟ್ಟು ಹೋಗಿರುತ್ತೆ. ಅದಕ್ಕೆ ನಾವು no U H I D ಅಂತ ಎಂಟರ್ ಮಾಡಿಬಿಟ್ಟು ನಾವು ಅದರದ್ದು ಏನಿದೆ ಡೇಟಾ ಕಲೆಕ್ಟ್ ಮಾಡ್ಕೋತೀವಿ. So in spite of all these things ಯಾವ ಹೌಸ್ ಹೋಲ್ಡ್ಸ್ ಬಿಟ್ಟು ಹೋಗಿದ್ದೀರಾ ನೀವು ಸಂಪರ್ಕಿಸದೆ ನಿಮ್ಮ ಮನೆಗೆ ಬಂದು ನಾವೇ ಖುದ್ದಾಗಿ ಸರ್ವೆ ಕಾರ್ಯ ಮುಗಿಸ್ತೀವಿ ಅಂತ ಕೇಳ್ಕೊತೀವಿ ನಿಮ್ಮನ್ನು. Thank you. Change ಆಗಿದೆ. ಶಿಡ್ಲಘಟ್ಟಗೆ ಸ್ಟಾರ್ಟ್ ಆಗಿರೋದು ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರ್ ಇಂದ, ಇನ್ನೂ ಕೆ ಎರಡೇ ದಿವಸ ಉಳಿದಿದೆ, ಇವತ್ತು ಸೇರಿ ಮೂರು ದಿವಸಗಳು. ಸೆವೆಂತ್ ಅಕ್ಟೋಬರ್ಗೆ ಗಣತಿ ಕಾರ್ಯ ಮುಗಿಯುತ್ತೆ. ಸೊ ಅದರಷ್ಟರೊಳಗಡೆ ನಮ್ದು ಏನಿದೆ ಹಂಡ್ರೆಡ್ ಪರ್ಸೆಂಟ್ ಹೌಸ್ ಹೋಲ್ಡ್ ಮಾಡಬೇಕಾಗುತ್ತೆ. So fifty five thousand nine ninety nine initial household ಇತ್ತು ಶಿಡ್ಲಘಟ್ಟ ತಾಲೂಕಲ್ಲಿ. ಬಟ್ ಈಗ ಅಂದಾಜ್ ಪ್ರಕಾರ fifty four thousand three forty two ನಮ್ಮದು ಟೋಟಲ್ ಹೌಸ್ ಹೋಲ್ಡ್ಸ್ ಅಂತ ಇದೆ. ಅಂದರೆ ಸಿಂಗಲ್ ರೂಮ್ಸು ಆ ಥರದ್ದೆಲ್ಲ ಕ್ಯಾಲ್ಕುಲೇಟ್ ಆಗಿದ್ರೆ ಕರೆಕ್ಟ್ ಆಗಿರೋ households fifty four thousand three forty two ಇದೆ. ಆ ಹೌಸ್ ಹೋಲ್ಡ್ಸ್ ಅಲ್ಲಿ ನಮಗೆ ಟೋಟಲ್ ಇವಾಗ ಕವರೇಜ್ ಆಗಿರೋದು ಒಂದು ಅಂದಾಜ್ ಫಾರ್ಟಿ ಒನ್ ತೌಸಂಡ್ ಅಷ್ಟು ಕವರ್ ಆಗಿದೆ ನಮ್ಮಲ್ಲಿ. ಸೊ ಇನ್ನು ಉಳಿಕೆ ಹೌಸ್ ಹೋಲ್ಡ್ಸ್ಗೆ ನಾವೆಲ್ಲ ಎನ್ಯುಮರೇಟರ್ಸ್ನ ಹೋಗಿ ಅದಕ್ಕೆ ನಾವು ಇವತ್ತು ಸಂಡೇನ ವರ್ಕಿಂಗ್ ಡೇ ಅಂತ ಮಾಡಿದ್ದೀವಿ. ಪಂಚಾಯತಿ ಸ್ಟಾಫ್ ಆಗಲಿ, ಕಮಿಷನರ್ ಸ್ಟಾಫ್ ಆಗಲಿ, ಟೌನ್ ವ್ಯಾಪ್ತಿಯಲ್ಲಿ ಮತ್ತೆ ತಹಸೀಲ್ದಾರ್ ಆಫೀಸ್ ನಮ್ಮ ರೆವಿನ್ಯೂ ಸ್ಟಾಫ್ ಯಾರ್ಯಾರಿದ್ದೀರಾ ಎಲ್ಲರೂ ನಾವು ಪಬ್ಲಿಕ್ ಕಡೆಯಿಂದ ಒಂದು ಸರ್ವೆ ಥರ ಮಾಡಿ ಎಷ್ಟು ಕವರೇಜ್ ಆಗಬೇಕು ಅಂತ ಹೇಳಿ ನಾವು ಆ ಮಾಹಿತಿನ ಎಲ್ಲರಿಗೂ ಮುಟ್ಟಿಸ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಸರ್ವೆ ಕವರೇಜ್ ಮಾಡೋದಕ್ಕೆ ನಮ್ಮ ಎಲ್ಲ taluk level officers of Sidlaghatta we are working together. ನಮ್ಮ ಬಿ ಸಿ ಎಮ್ ಆಫೀಸರು ಇದ್ದಾರೆ ನವೀನ್ ಅಂತ. ಸೊ ಎಲ್ಲ ಕವರೇಜ್ ಮ್ಯಾಕ್ಸಿಮೈಸ್ ಮಾಡಿಸ್ತೀವಿ. Thank you.